ಮಂಗೈಃ ಸ್ಥಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಓದಂದ ಹೋದರೆ ಬಾಪ್ರಿ ಅನ್ನಲ ಅಲ್ಲ ವಿಷಯ. ಭಗವಂತನ ಗುಣಗಳ ಪರಿಚಯ ಮಾಡಿಕೊಡುವುದರ ಜೊತೆಗೆ ಅದು ದೇಹದ ಲಕ್ಷಣ ಮಾತ್ರವಾಗದೆ ಒಬ್ಬ ಮನುಷ್ಯನನ್ನ ಮತ್ತೆ ಈಗಿನ ನಾವು ಹೊರಗಿನ ಶರೀರದಿಂದ ಯಾವುದನ್ನು ಅಳಿಲಿಕ್ಕಾಗುದಿಲ್ಲ. ಶರೀರದಿಂದಲೂ ಅಳಿಲಿಕ್ಕಾಗಲ್ಲ, ಅವರ ದಿರಿಸುಗಳಿಂದಲೂ ಅವರನ್ನೇನು ಅಳಿಲಿಕ್ಕಾಗಲ್ಲ. ಆದ್ರೆ ಒಂದು ಸರ್ತಿ ಅವರ ಆಕರ್ಷಣೆ ಯಾವ ಕಡೆಗಿದೆ ಅನ್ನೋದಷ್ಟೇ, ಅಥವಾ ಅವರ ಯಾವ ದೋಷದ ತಪ್ಪಿನ ಅರಿವ ಶಿಕ್ಷೆಗಾಗಿ ಅವರು ಈ ತರದ ಶರೀರವನ್ನು ಹೊಂದಿದ್ದಾರೆ ಅಂತ ಎಲ್ಲೋ ಒಂಚೂರು ಗುರುತಿಸ್ಬೋದು ಮೇಲ್ನೋಟಕ್ಕೆ. ಅದು 100ಕ್ಕೆ 100 ಯಥಾವತ್ತಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಮೂಲದಲ್ಲಿ ಕೆಲವು ಅಂಶಗಳನ್ನಂತೂ ನಾವು ಗಮನಿಸ್ಲಿಕ್ಕಾಗತ್ತೆ. ಇದರಿಂದ ಸಾಧನೆಯ ದಾರಿಗೆ ಸಂಬಂಧಪಟ್ಟಂತಹ ಅಂಶಗಳನ್ನಂತೂ ಗುರುತಿಸ್ಲಿಕ್ಕಾಗತ್ತೆ. ಆ ನಿಟ್ಟಿನಲ್ಲಿ ಭಗವಂತನ ಲಕ್ಷಣವನ್ನ ಹೇಳಿದಿದು ನಮ್ಗೆ ನಾವು ಟೆಸ್ಟ್ ಮಾಡ್ಕೊಳ್ಳಿಕ್ಕಿರುವಂತದ್ದಲ್ಲ ಇದು. ಇದರಲ್ಲಿ 100ನೇ ಒಂದು ಅಂಶನೋ, 1001ನೇ ಅಂಶನೋ, ಕೋಟಿಯ ಒಂದನೇ ಅಂಶನೋ ನಮಗೆ ನೋಡ್ಲಿಕ್ಕೆ ಸಿಗ್ಬೋದಷ್ಟೇ ನಮ್ಮಲ್ಲಿ ಹೊರತು ನಾವು ಅದನ್ನ ಅತ್ಯಂತ ಜಾಗ್ರತೆಯಲ್ಲಿ ಆ ವಿಷಯಗಳನ್ನ ಅರಿತುಕೊಳ್ಳುವುದಕ್ಕೆ ಪ್ರಯತ್ನಿಸ್ಬೇಕು. ಇದನ್ನ ತೀರಾ ನಾವು ಎಲ್ಲ ಕಡೆ ಹೋಲಿಸ್ಲಿಕ್ಕೆ ಹೋಗಿ ಅದು ಲಕ್ಷಣ ಇಲ್ಲ ಅಂತ ಅನ್ನಿಸಿ ನಾವು ಅದರ ಬಗ್ಗೆ ತಾತ್ಸಾರ ಭಾವ ತಾಳ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಮ್ಗೆ ನಮ್ ಬಗ್ಗೆನೇ ಗೊತ್ತಿಲ್ಲ, ನಾವು ಉಳಿದ ಲೋಕದ ವಿಚಾರಗಳ ಬಗ್ಗೆ ಹೀಗೆ ಇಷ್ಟರಲ್ಲೇ ನಿರ್ಧಾರ ಮಾಡ್ಲಿಕ್ಕೆ ಹೋಗುದು ಅಷ್ಟು ಸರಿ ಹೋಗುವ ಸಂಗತಿ ಅಲ್ಲ. ಆದ್ರಿಂದ ಕೇವಲ ಭಗವಂತನಿಗೆ ಸಂಬಂಧಪಟ್ಟ ವಿಷಯ, ನಮ್ಗೆ ಅಕಸ್ಮಾತ್ ಕಣ್ಣಿನ ಅಂತರಂಗದ ಕಣ್ಣಿಗೆ ಭಗವಂತ ಒಲಿದು ಬಂದ ಅಂದ್ರೆ ಎಷ್ಟನೇ ಶ್ಲೋಕ?
15. 15.
15.
ಅಂದ್ರೆ 13, 14. ಲಕ್ಷಣ.
ಐದನೇ ಅಧ್ಯಾಯ ಅಲ್ವಾ? ಐದನೇ ಸರ್ಗ ಅಲ್ವಾ?
ಹೌದು.
ಇಲ್ಲಿ ಯಾಕೆ ಕಾಣಿಸ್ತಿಲ್ಲ ಅಂತೂ? 14. ಕಡೆಗೆ.
ಸ್ಕ್ರೀನ್.
ಜಿಜ್ಞಾಸೆಯ ದೃಷ್ಟಿಯಿಂದ ನಾವು ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುವುದರಲ್ಲಿ ತಪ್ಪಿಲ್ಲ. ಇಲ್ಲಿ ನಿನ್ನೆ ಕೆಲವು ಪದ್ಯಗಳನ್ನು ನಾವು ನೋಡಿದೆವು. ನಿನ್ನೆ ಆ ವಿಷಯದಲ್ಲಿ ಅನೇಕ ಸಂಗತಿಗಳನ್ನ ಬಹಳ ಸೂಕ್ಷ್ಮವಾಗಿ ಗೋವಿಂದಾಚಾರ್ಯರು ಕೂಡ ಅದರ ವಿವರವನ್ನು ಏನ್ ಕೊಟ್ಟಿದ್ದಾರೆ ಓದಿದೆವು ನಾವು ನಿನ್ನೆ. 15. ಮುಂದೆ ಬಿಂಬೋಷ್ಠ ಕಂಬುಕಂಠೋಯಂ ಸುಂದರೋ ದುಂದುಭಿಸ್ವನಃ ಗಜರಾಜಕತಿಸ್ವಾಮಿ ಸೋಗಣಯ್ಯ ಗುಣವಾರಿಧಿ. ನಿನ್ನೆ ಪದ್ಯದ ಒಟ್ಟು ಅಂಶದಲ್ಲಿರುವಂಥದ್ದು ಚತುಷ್ಕಲಹ, ನಾಲ್ಕು ವೇದಗಳಿಂದ ಪ್ರತಿಪಾದ್ಯನಾದವನು ಅಂತ ಒಂದು. ಅದರ ಜೊತೆಗೆ ಚತುಷ್ಕಿಷ್ಕುಹು ನಾಲ್ಕು ಮೊಳದಷ್ಟು ಉದ್ದದವನು. ಅಂದ್ರೆ ದೇಹ ಕೈ ಚಾಚಿದ್ರೆ ಹೆಬ್ಬೆರಳ ತುದಿ, ಮಧ್ಯಮ ಬೆರಳ ತುದಿ ಎರಡೂ ಕಡೆಯನ್ನು ನಾವು ಗೋಡೆಗೆ ಮಸಿ ಬಳಿದು ಒಂದ್ಸರ್ತಿ ಗೋಡೆಯನ್ನು ನೋಡಿದ್ರೆ ಆವಾಗ ಅಷ್ಟೇ ಉದ್ದ ನಮ್ಮ ನೆತ್ತಿಯಿಂದ ಪಾದದ ತನಕ ಇರುತ್ತೆ ಅಂತ ಲೆಕ್ಕ. ಅದು ಕಿಷ್ಕು ಅಂದ್ರೆ ನಾಲ್ಕು ಮೊಳ.
ಹ್ಮ್
ಹಾಗೆ ದೇಹದಲ್ಲಿ ನಾಲ್ಕು ಮೊಳ ಅಂತ ಅನ್ನೋದು ಇಡೀ ದೇಹದ ಸ್ವರೂಪ ಆಗಿರುತ್ತೆ ಅಂತ. ಅವರವರ ಮೊಳ.
ಹ್ಮ್
ಈ ಯಾರು ಉದ್ದದ ಕೈಯವನ ಮೊಳ ನೋಡಿ ನಾವು ಚಿಕ್ಕದಿದ್ದೇವೆ ಅಂತ ಭಾವಿಸುವುದಿಲ್ಲ. ನಮ್ಗೆ ಚಿಕ್ಕದು ದೊಡ್ಡದೊಂದು ಲೆಕ್ಕ ಅಲ್ಲ, ದೇಹಕ್ಕೆ ಸಮತೋಲನ ಸಮವಿಭಕ್ತಾಂಗತ್ವ ಇದೆಯಾ ಅನ್ನೋದು ಮುಖ್ಯ ಆಗುತ್ತೆ. ಯಾಕೆಂದ್ರೆ ರಾಮಾಯಣದ ಕಾಲದಲ್ಲಿ ಇದ್ದಷ್ಟು ಜನ ಇಲ್ಲ ಇವತ್ತು. ಹಾಗಾದ್ರೆ ಯಾರು ಸಜ್ಜನರೇ ಇಲ್ವಾ? ಆಗಿನ ಕಾಲದ ಮೊಳಕೈಯನ್ನು ಲೆಕ್ಕ ಹಾಕಿದ್ರೆ ಆಕಾಶದ ಎತ್ತರದ ಕಾಣುತ್ತೆ ನಮ್ಗೆ.
ಮೊಳ ಅಂದ್ರೆ ಇಷ್ಟ.
ಮೊಳ ಅಂದ್ರೆ ಅಷ್ಟು.
ಇಷ್ಟ.
ಅಂದ್ರೆ ಹೆಬ್ಬೆರಳ ಅಂದ್ರೆ ಮಧ್ಯಮ ಬೆರಳ ತುದಿಯಿಂದ ಗಂಟಿನ ಕೊನೆಯ ತನಕ, ಈ ಕೊನೆಯ ಕೂರ್ಪರ ಅಲ್ಲಿಯ ತನಕದ ಜಾಗವನ್ನ ಮೊಳ ಅಂತ ಕರಿತೇವೆ.
ಹ್ಮ್ ಹ್ಮ್.
ಅಂತ ನಾಲ್ಕಿರ್ಬೇಕು. ನಾಲ್ಕಿದ್ರೆ ಅದು ಪರಿಪೂರ್ಣ ಅಂತ ಲೆಕ್ಕ ಮನುಷ್ಯ. ಆಮೇಲೆ ರೇಖೆಗಳು ಏನಿರ್ಬೇಕು, ಶಂಖಚಕ್ರ ಗದಾ ಪದ್ಮಾದಿಗಳನ್ನ ಹೇಳಿದ್ರು. ಚತುಸ್ಸಮಃ, ಸಮವಾಗಿರ್ಬೇಕಾದದ್ದು ಯಾವ್ದ್ಯಾವ್ದು? ಕೆಳಗೆ ಬಂತಲ್ವಾ? ನೆನ್ಪಿಟ್ಕೊಳ್ಳೋದೇ ಕಷ್ಟ ಶ್ಲೋಕ. ಕೆಲವು ಆಯತವಾಗಿರ್ಬೇಕು, ಕೆಲವು ಸಮವಾಗಿರ್ಬೇಕು ಅಂತ ಹೇಳ್ತಾ ಬಂದ್ರು. ಅದರಲ್ಲಿ ಬಾಹು, ಜಾನು, ಊರು, ಗಂಡ. ಗಂಡ ಅಂದ್ರೆ ಕೆನ್ನೆ. ಆಮೇಲೆ ಅದರ ಅಭಿಪ್ರಾಯ ಏನು? ಸಮ ಅಂದ್ರೆ ಎರಡು ತೋಳುಗಳು ಸಮವಾಗಿರ್ಬೇಕು. ಕಾಲಿದ್ದಷ್ಟು ಕೈ ಇರ್ಬೇಕು, ಕೈ ಇದ್ದಷ್ಟು ಹೊಟ್ಟೆ ಎದೆ ಇರ್ಬೇಕು ಅಂತ ಅರ್ಥ ಅಲ್ಲ. ಎರಡು ತೋಳುಗಳು ಸಮವಾಗಿರ್ಬೇಕು, ಎರಡು ತೊಡೆಗಳು ಸಮವಾಗಿರ್ಬೇಕು, ಎರಡು ಎದೆಯ ಭಾಗಗಳು ಸಮವಾಗಿರ್ಬೇಕು. ಒಂದು ಎತ್ತರ ಒಂದು ತಗ್ಗು ಅಂತನೋ, ಅಥವಾ ಅದು ಶೇಪು ಇಲ್ಲದೆ ಕೆಳಕ್ಕೆ ಚಾಚಿಕೊಂಡ ಹಾಗೇನೋ ಇರುದಲ್ಲ ಅಂತ. ಆಮೇಲೆ ಕೆನ್ನೆಯು ಹಾಗೆ, ಎರಡು ಒಂದೇ ತರ ಉಬ್ಬಿರ್ಬೇಕು, ಯಾರು ಹೊಡೆದು ಉಬ್ಬಿಸ್ಕೊಂಡ ಕಡುಬಾಗಿರ್ಬಾರ್ದು. ಇನ್ನು ಗತಿಯನ್ನ ಹೇಳುವಾಗ ಚತುರ್ದಂಷ್ಟ್ರ ಚತುರ್ಗತಿ, ಆನೆಯ ಗತಿ, ಹುಲಿಯ ಗತಿ, ಸಿಂಹದ ಗತಿ, ವೃಷಭದ ಗತಿ, ಹೀಗೆ ನಾಲ್ಕು ಗತಿಗಳನ್ನ ಹೇಳಿದ್ದಾರೆ.
ಸ್ವರ್ಗ ಸ್ವರ್ಗ ನರಕ ಮೋಕ್ಷ.
ನಾಲ್ಕು ಗತಿ ಅಂತಂದ್ರೆ ಶಾಶ್ವತವಾದ ಎರಡು ಲೋಕ, ಅಶಾಶ್ವತವಾದ ಎರಡು ಲೋಕ, ಅಥವಾ ಖುಷಿ ಕೊಡುವ ಎರಡು ಲೋಕ, ಖುಷಿ ಕೊಡದ ಎರಡು ಲೋಕ, ಹೀಗೆ ಎರಡು ತರ ವಿಭಾಗ ಮಾಡಿ ಸ್ವರ್ಗ, ನರಕ, ಮೋಕ್ಷ, ಅಂಧನ್ ತಮಸ್ಸು ಅಂತ ಹೀಗೆ ಚತುರ್ಗತಿ ಅದನ್ನು ಹೇಳಿದರು. ಆಮೇಲೆ ನಾಲ್ಕು ಈ ಕೋರೆ ಹಲ್ಲುಗಳು ಚೂಪಾಗಿ ನಾಲ್ಕು ಕಡೆಯಲ್ಲಿ ಒಂದೇ ತರ ಇರುವಂತದ್ದು ಚತುರ್ದಂಷ್ಟ್ರ. ಇನ್ನು ಸ್ವಲ್ಪ ಮನಸ್ಸಿಗೆ ಹಿತ ತರುವ ಸ್ನಿಗ್ಧವಾದಂತಹ ಶರೀರವಾಗಿರ್ಬೇಕಾದದ್ದು ಯಾವುದು ಅಂತ ಹೇಳಿದ್ರು. ಮಾತು ಸ್ನಿಗ್ಧ ಅಂದ್ರೆ ಸೆಳೆತ ಉಳ್ಳದ್ದು ಅಂತ, ಮಾತು ಸೆಳೆತ ಉಳ್ಳದ್ದಾಗಬೇಕು. ಮುಖ, ಉಗುರುಗಳು ನೋಡಿದ್ರೆ ಯಾವುದೋ ಭೂತ ಪ್ರೇತದ ಉದ್ದದ ಉಗುರು ಅಂತ ಅದಕ್ಕೆ ಬಣ್ಣ ಬೇರೆ ಸಾವಿರ ಸಾವಿರ ಬಳ್ಕೊಂಡು ಹೆದರಿಕೆ ಆಗುವಾಗಿರ್ಬಾರ್ದು. ಅದು ಒಂದು ಖುಷಿ ಕೊಡುವ ಆಕರ್ಷಕ ಗುಣವಾಗಿ ಕಾಣಬೇಕು. ಇನ್ನು ಮೈಯ ರೋಮವೂ ಹಾಗೆ ತುಂಬಾ ನವಿರಾಗಿರುವಂತದ್ದು. ರೋಮ ಅನ್ನೋದು ದೇಹದಲ್ಲಿ ಇರಬೇಕು, ಆದ್ರೆ ಅದು ಇದೆ ಅಂತ ಯಾವ್ದದು ಕರಡಿ ತರ ಆಗ್ಬಾರ್ದು ಅಷ್ಟೇ. ಹಾಗೆ ಚರ್ಮವೂ ಹಾಗೆ, ಮೈಕಾಂತಿ, ಇಡೀ ದೇಹದಲ್ಲಿರುವ ಚರ್ಮ ಒಳ್ಳೆಯ ಆಕರ್ಷಕವಾದ ಮೈಕಾಂತಿಯಿಂದ ಕೂಡಿರ್ಬೇಕು. ಇನ್ನು ಇನ್ನೊಂದು ಪ್ರಕಾರ ಕೂದಲು, ಕಣ್ಣು, ಹಲ್ಲು, ಚರ್ಮ ಮತ್ತು ಪದತಲ, ಕಾಲಿನ ಹಿಮ್ಮಡಿ ಒಳಗಿನ ಭಾಗ ಹೀಗೆ ಎತ್ತುವಾಗ ಅದು ಒಳ್ಳೆಯ ಲಕ್ಷಣಯುತವಾಗಿರ್ಬೇಕು. ಕಾಲಿಟ್ರೆ ನೆಲ ಧಮ್ ಅಂತ ಒಂದು ಶಬ್ದ ಬಂದು ಕೆಳಗಿನವ್ರ ಮೇಲೆ ಮೇಲಿನವ್ರ ಕೆಳಗೆ ಹಾಕುವಂಗ ಆಗ್ಬಾರ್ದು ಅಂತ. ಇನ್ನು ಪಂಚ ಜ್ಞಾನೇಂದ್ರಿಯಗಳು ಅವುಗಳು ಕೂಡ ಸ್ನಿಗ್ಧವಾಗಿರ್ಬೇಕು ಅಂತ ವಂಶಗಳನ್ನ ಹೇಳಿದ್ರು. ಅದು ಪ್ರಜೆಗಳನ್ನ ಸೇರಿ ರಾಜನ ಪ್ರಕೃತಿಗಳು ಅಂತ ಏನಿದೆಯೋ ಅದನ್ನ ಸೇರುವುದಾಗಿರ್ಬೋದು, ಅಥವಾ ಅವನ ಸೃಷ್ಟಿಯಲ್ಲಿ ಇರುವಂತಹ ದೇವತೆರಿಯಂಗ್ ಮಾನುಷಾದಿ ವಿಭಾಗಗಳೇನಿದೆ ಅದು 8. ಅಥವಾ ಶರೀರದ ಭಾಗಗಳಲ್ಲೇ ಎಂಟನ್ನ ಅಷ್ಟ ಆಯತಾಹ. ಆಯತ ಅಂದ್ರೆ ಅಗಲವಾಗಿರ್ಬೇಕು, ಒಂದೇ ಚೌಕ ಆಗಿರ್ಬೇಕಾದ್ದು ಕೆಲವು, ಅಗಲವಾಗಿರ್ಬೇಕಾದ್ದು ಕೆಲವು, ಸ್ವಲ್ಪ ಉದ್ದ ಇರಬೇಕು, ಉಳಿದ ಭಾಗ ತೆಳ್ಳಗಿರ್ಬೇಕು ಅಂತ ಅಭಿಪ್ರಾಯ. ಆಯತ ಅಂದ್ರೆ ಚೌಕಕ್ಕಿಂತ ಸ್ವಲ್ಪ ಚೌಕವನ್ನ ಬಡದ್ರೆ, ವಸ್ತುವನ್ನು ಬಡದ್ರೆ ವಾಸ್ತು ಇದ್ದ ಹಾಗೆ ಆಕಾರಕ್ಕೊಂದು ಉದ್ದ ಬರಬೇಕು ಅಂತ ಅನ್ನೋದು ಅರ್ಥ. ಹೀಗೆ ಅಷ್ಟ ಗುಣಗಳಿಂದ ಕೂಡಿರುವಂಥದ್ದು ವ್ಯಾಖ್ಯಾನನೂ ಆಗತ್ತೆ. ಅವನು ಅದರಿಂದ ಪ್ರತಿಪಾದ್ಯ. ಆದ್ರಿಂದಾಗಿ ಕುಕ್ಷಿ, ಕಕ್ಷ, ವಕ್ಷ, ಘ್ರಾಣ, ಸ್ಕಂದ, ಲಲಾಟ ಈ ಎಲ್ಲವೂ ಕೂಡ ಉನ್ನತವಾಗಿರ್ಬೇಕು ಅಂತ ಷಡುನ್ನತಃ ಅಂತ ಹೇಳಿದ್ರು. ಕಂಕುಳು, ಹೊಟ್ಟೆ ಚೂರು, ಎದೆಗಿಂತ ಚೂರು, ಅಂದ್ರೆ ತುಂಬಿರ್ಬೇಕು ಅಂತ, ಉಬ್ಬಿರ್ಬೇಕು ಅಂತ ಅಲ್ಲ. ಉನ್ನತ ಅಂದ್ರೆ ಹೊಟ್ಟೆ ಅನ್ನೋದೇ ದೇಹದಲ್ಲಿ ಎದ್ದು ಕಾಣುವ ಹಾಗೆ ಅಂತ ಅರ್ಥ ಅಲ್ಲ. ಉನ್ನತ ಅಂದ್ರೆ ಸ್ವಲ್ಪ ತೀರಾ ಗೋಡೆ ಗಂಟಿಕೊಂಡಾಗಿರ್ಬಾರ್ದು ಬೆನ್ನಿಗೆ. ಅದು ಅದು ಒಂಥರ ಆ ವ್ಯಕ್ತಿಯ ಬಗ್ಗೆ ನೋಡ್ಲಿಕ್ಕೆ ಆಗಲ್ಲ. ತುಂಬಿರ್ಬೇಕು, ಆದ್ರೆ ಅದು ಓವರ್ ಫ್ಲೋ ಅಂತ ಅನ್ನಿಸ್ಬಾರ್ದು. ಎಷ್ಟು ತಿಂದ್ರು ಹಾಗೆ ಇರ್ಬೇಕು, ತಿನ್ನದೇ ಇದ್ರು ಹಾಗೆ ಇರ್ಬೇಕು. ಎದೆಯು ಹಾಗೆ ಸ್ವಲ್ಪ ಎತ್ತರಕ್ಕಿರ್ಬೇಕು. ಮುಖಕ್ಕಿಂತ ಒಳಗೆ ಎದೆ ಜಜ್ಜಿ ಒಳಕ್ ಹಾಕಿದ ಹಾಗೆ ಏನು ಅದ್ರಲ್ಲಿ ಇಲ್ವೇ ಇಲ್ಲ ಅಂತ. ಎದೆಯಲ್ಲಿ ಎಂತದೂ ಒಂದು ಹಲಗೆ ಇಟ್ಟಾಗಿರುತ್ತೆ ಕೆಲವೊಂದು ಸರ್ತಿ.
ಸಿಕ್ಸ್ ಪ್ಯಾಕ್ ಇರ್ತದೆ.
ಎಲ್ಲ ಏನೇನು. ಮೂಗು ಹಾಗೆ ಸ್ವಲ್ಪ ಎತ್ತರ ಇರಬೇಕು, ಮೊಂಡು ಮೂಗಾಗಿರ್ಬಾರ್ದು. ಅಂದ್ರೆ ಅದು ಒಂದು ಲಕ್ಷಣ. ಯಾರದು ಸಮಯ ಇದೆಯಾ? ಹೀಗೆ ಷಡುನ್ನತಃ ಅನ್ನೋದರ ಬಗ್ಗೆ ಮಾತು ಹೇಳಿದ್ರು. ಒಟ್ಟು ಹೀಗೆ ನವ ನತಃ 9 ಬಾಗಿರ್ಬೇಕು ಅನ್ನೋದನ್ನು ಹೇಳಿದ್ರು. ಅದನ್ನು ನಾವು ನೋಡಿದ್ವಿ. ಅಂದ್ರೆ ಒಂದು ಗೌರವ ಕೊಡುವ ಸ್ಥಿತಿಯಲ್ಲಿ ಇರುವಂತದ್ದು ಅಂತ ಅರ್ಥ. ಇನ್ನೊಂದು ನತ ಅಂದ್ರೆ ಸ್ವಲ್ಪ ಸೂಕ್ಷ್ಮವಾಗಿರುವಂತದ್ದು ಅಂತ. ಬೆರಳುಗಳು, ಕೇಶ, ಅಂಗುಲಿಯ ಪರ್ವಗಳು, ಉಗುರುಗಳು, ಚರ್ಮವು ಹಾಗೆ, ಅದು ಚೂಪು ಮೂಳೆ ಹೀಗೆ ದೇಹ ಇದ್ದು ಅಲ್ಲಿ ಚರ್ಮವು ಕೂಡ ಹಾಗೆ ಏನೋ ಒಂದು ಅದಕ್ಕೆ ಎಂಡೆ ಇಲ್ಲ ಅನ್ನೋ ಹಾಗೆ, ಈ ತುದಿ ಇದ್ದಾಗ ಇಲ್ಲೆಲ್ಲ ಇರಬಾರ್ದು. ಅಂದ್ರೆ ಶೇಪ್ ಇರ್ಬೇಕು ಅದಕ್ಕೊಂದು. ನತ ಅಂದ್ರೆ ನಾವೇನಂತೀವಿ, ಈ ಮೆಟ್ಲು ಮಾಡುವಾಗ ಅದಕ್ಕೊಂದು ಫಿನಿಶಿಂಗ್ ಕೊಡೋದಿರುತ್ತಲ್ಲ, ಕಾಲು ಎಡವದ ಹಾಗೆ, ಹಾಗದೊಂದು ಶೇಪ್, ಅದಕ್ಕೇನೋ ಒಂದು ಶಬ್ದ ಇದೆ. ಫರ್ನಿಶ್ ಮಾಡುವಾಗ ಯಾವುದೇ ಚೂಪಾದ ಭಾಗ ಮೆಟ್ಟಿಲಾಗ್ಲಿ ಮೇಜುಗಳಾಗ್ಲಿ ಇಲ್ಲದ ಹಾಗೆ ಅದನ್ನ ಒಂದು ಶೇಪ್ ತರುದಿಲ್ಲ, ಅದು ತಾಗಿದ್ರು ಗಾಯ ಆಗ್ಬಾರದು ಅಂತ, ಆ ತರ ಅದು ಇರ್ಬೇಕು ಅಂತ. ಉಗುರುಗಳ ಹಾಗೆ ಚೂಪಾಗಿ ಯಾರಿಗೂ ಚುಚ್ಕೊಂಡ್ರೆ ಗಾಯ, ಪರಚಿದ ಹಾಗಾಗಿ ಕೈ ಅವರ ದೇಹಕ್ಕೆ ಗೀರು ಬರುದು, ಈ ತರ ಇರಬಾರ್ದು ಉಗುರು.
ರೋಮವು ಹಾಗೆ ಚುಚ್ಚಿ ಚುಚ್ಚಿ ಅವರ ಪ್ರಾಣವೇ ಹೋಗುವ ಹಾಗೆ ಅದಷ್ಟು ನಸೆ ಇರಬೇಕು ಅಂತ, ಒತ್ತಬಾರದು ಅಂತ. ಹೀಗೆ ಇದೆಲ್ಲ ಸೂಕ್ಷ್ಮಗಳಾಗಿರುವಂಥದ್ದು.
ಶೇಪ್.
ಶೇಫ ಅಂತಂದ್ರೆ ಪ್ರಜನನಾಂಗ ಮನುಷ್ಯನದ್ದು. ಬಿಂಬೋಷ್ಠ ಹಲ್ಲು ಸಾರಿ ತುಟಿ, ಕಂಬು ಕಂಠ ಶಂಖದಂತಹ ಕೊರಳು, ಸುಂದರ ದುಂದುಭಿಸ್ವನಃ ಮಾತು ಒಂದು ಗಂಭೀರವಾದ ನಗಾರಿ ಶಬ್ದದ ಹಾಗೆ, ಒಂದು ಮೋಡ ಗುಡುಗಿದ ಹಾಗೆ ಶಬ್ದ. ನಮ್ಮಲ್ಲಿ ಇಲ್ಲಿ ನಗಾರಿ ಅಲ್ಲ, ಅದು ಒಂಥರ ಸರಿಯಾಗಿ ಅದನ್ನ ಕಟ್ಟಿಲ್ಲದಿರುವುದ್ರಿಂದ ಅದೇನೋ ಬಡ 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 ಅಂತ ಶಬ್ದ ಬರುತ್ತೆ. ಹಾಗಿಲ್ಲ, ಅದು ಬಡಿದ್ರೆ ಒಂಥರ ಗಾಂಭೀರ್ಯ ಕೇಳಿಸ್ಬೇಕು. ಈ ಡೆಕ್ಕೆ ಬಲೆಯಲ್ಲೆಲ್ಲ ದೊಡ್ಡದು ಡೋಲ್ ಬರೀತಾರಲ್ಲ, ಆ ಡೋಲಿನ ಹಾಗೆ ಅದು ಬಡಿದ್ರೆ ಅದು ಎರಡು ಸೈಡ್ ಇರುತ್ತಲ್ಲ, ಹೀಗೊಂದು ಡೋಲ್ ಇರುತ್ತೆ, ಹೀಗೊಂದು ಡೋಲ್ ಇರುತ್ತೆ. ಈ ಎರಡು ಸೈಡ್ ಬಡಿಯುದ್ರಲ್ಲಿ ರಾಮನಾಥ ಆಚಾರ್ಯ ಯಾವಾಗ್ಲೂ ಹೇಳ್ತಿದ್ರು, ಅದು ಇಲ್ಲಿಂದ ಬರುದು ನಿಜವಾಗಿ. ಅವ್ರು ಇಲ್ಲಿ ಒಳಗ್ ಅಂದ್ರೆ ಉತ್ಸವದ ರಾಶಿ, ಜನ ರಾಶಿ ಅಂದ್ರೆ ಅವ್ರಿಗೆ ಬಡಿಲಿಕ್ಕಾಗಲ್ಲ, ಇಲ್ಲಿ ಬರಲ್ಲ, ಅವ್ರು ಇಲ್ಲೇ ಇರ್ತಾರೆ ಈ ಭಾಗದ ಹತ್ರ ಅಥವಾ ಇಲ್ಲಿ ಅಥವಾ ಮಠದ ಮೇಲ್ಭಾಗದಲ್ಲಿ ಇರ್ತಾರೆ. ಅವ್ರು ಅದನ್ನ ಹೀಗ್ ಬಡಿದ್ರೆ ದೇವೆ ದೇವೆ ಮಲ್ಲ ಮಲ್ಲ ದೇವೆ ದೇವೆ ಮಲ್ಲ ಮಲ್ಲ ದೇವೆ ದೇವೆ ಮಲ್ಲ ಮಲ್ಲ ಅಂತ ಹೇಳ್ದ ಕೇಳುತ್ತೆ ಅಂತ. ಅದು ಹಾಗೆ ಶಬ್ದ ಬರ್ಬೇಕು, ಆ ಗಾಂಭೀರ್ಯ. ದೇವ್ರು ದೊಡ್ಡವನ್ ದೊಡ್ಡವನ್, ದೇವ್ರು ದೇವ್ರು ದೊಡ್ಡವನ್ ದೊಡ್ಡವನ್, ದೇವ್ರು ದೇವ್ರು ದೊಡ್ಡವನ್ ದೊಡ್ಡವನ್ ಅಂತ ಹೇಳ್ದಾಗಿರುತ್ತೆ ಅಂತ. ಅದು ಹಾಗೆ ಕೇಳಿಸುತ್ತೆ, ಆ ಶಬ್ದ ಹಾಗೆ ಕೇಳಿಸುತ್ತೆ, ಅದು ಗಾಂಭೀರ್ಯ. ಆ ಧ್ವನಿಯು ಹಾಗೆ ಇರ್ಬೇಕು ಅಂತ ಲೆಕ್ಕ. ಗಜರಾಜಗತಿ ಆನೆಯಂತಹ, ಆನೆಯ ಕಿರಿಯ ಆನೆಯಂತ ನಡಿ. ಈ ಸಣ್ಣ ಆನೆಗಳೆಲ್ಲ ಪಿಟಿ ಪಿಟಿ ಅಂತ ತರ್ಲೆಗಳನ್ನ ಮಾಡ್ತಾ ಇರ್ತವೆ. ದೊಡ್ಡ ಆನೆ ಹಾಗೆ ತರ್ಲೆ ಮಾಡಲ್ಲ, ತಂಟೆ ಮಾಡಲ್ಲ. ಸ್ವಾಮಿ ಒಳ್ಳೆಯ ನಾಯಕತ್ವ ಗುಣ ಇರುವವನು. ಅಗಣ್ಯ ಗುಣವಾರಿಧಿ, ಲೆಕ್ಕ ಇಲ್ಲದಷ್ಟು ಗುಣಗಳ ಮೊತ್ತವಾಗಿ ರಾಶಿಯಾಗಿ ಭಗವಂತ ಕಾಣಿಸಿಕೊಳ್ತಾನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ರಾಮನಲ್ಲಿ ನಾವು ಯಾವ ಲೆಕ್ಕದಲ್ಲಿ ಗುಣಗಳನ್ನ ಯೋಚನೆ ಮಾಡಿದ್ರು ಅದು ಮುಗಿಸ್ಲಿಕ್ಕಾಗುವಂತದ್ದಲ್ಲ. ಎಷ್ಟು ಲೆಕ್ಕ ಹಾಕಿದ್ರು ಒಂದಲ್ಲ ಒಂದು ರೀತಿಯಿಂದ ಇದು ಉಳಿದೋಯ್ತು ಅದು ಉಳಿದೋಯ್ತು ಅಂತ ಅನ್ನಿಸ್ತಾ ಇರುವಂತಹ ಗುಣಗಳ ರಾಶಿಯಾದವನು. ಅನುರೂಪೋನುಜಸ್ತಸ್ಯ. ಓ, ನಾವು ಶ್ಲೋಕ ಓದ್ಲಿಲ್ಲ ಅಲ್ವಾ? ಹೇಳು. ಬಿಂಬೋಷ್ಟಕಂಬು ಕಂಠೋಯಂ
ಬಿಂಬೋಷ್ಟಃ ಕಂಬುಕಂಠೋಯಂ ಬಿಂಬೋಷ್ಟಃ ಕಂಬುಕಂಠೋಯಂ
ಸುಂದರೋ ದುಂದುಭಿಸ್ವನ
ವಿಶ್ವನ ಗಜರಾಜಗತಿ ಸ್ವಾಮಿ ಗಜರಾಜಗತಿ ಸ್ವಾಮಿ
ಗಜರಾಜ ಗತಿ ಸ್ವಾಮಿ ಸೋಗಣ್ಯ ಗುಣವಾರಿಧಿ.
ಗುಣವಾರಿಧಿಃ ಸೌಗಣ್ಯ ಗುಣವಾರಿಧಿಃ.
ಎಲ್ಲ ಪ್ರಥಮ ವಿಭಕ್ತಿ ಏಕವಚನ ಅಷ್ಟೇ. ಬಿಂಬೋಷ್ಟಃ ಕಂಬುಕಂಠಃ ಅಯಂ ಸುಂದರಃ ದುಂದುಬಿಸ್ವನಃ ಗಜರಾಜಗತಿ ಸ್ವಾಮಿ ಸಹ ಅಗಣ್ಯ ಗುಣವಾರಿಧಿ. ಎಲ್ಲ.
ಅಂದ್ರೆ ಆನಕ ಅಂದ್ರೆ
ಆನಕ, ಆನಕ ಅಂದ್ರೆ ಜೋರಾಗ ಸದ್ದು ಮಾಡುವಂಥದ್ದು ಅಂತ.
ಅಂದ್ರೆ ಆನಕ ದುಂದುಬಿ ಅಂದ್ರೆ ಅದು ಒಂದೇ ಶಬ್ದ.
ಒಂದೇ ಶಬ್ದ, ಅದು ಒಂದೇ ಶಬ್ದ. ದುಂದುಭಿಯಲ್ಲಿ ದೇವತೆಗಳ ಲೋಕದ್ದು ಆನಕ ಅಂತ ಇರಬೇಕು. ದೂರಕ್ಕೆ ಕೇಳಿಸುವಂತಹ ಶಬ್ದ ಹೊಂದಿರುವಂತಹ ದುಂದುಭಿ. ಆ ದುಂದುಬಿಯ ಸ್ವನ ಆಯಿತು, ಆದ್ರಿಂದಾಗಿ ವಸುದೇವನಿಗೆ ಆನಕ ದುಂದುಬಿ ಅಂತ ಹೆಸರು ಬಂತು. ಕಂಬುಹು ಕಂಬುಹು ಇವ ಕಂಠಃ ಯಸ್ಯ ಸಹ ಕಂಬುಕಂಠಃ. ದುಂದುಭೇಃ ಸ್ವನಃ ಇವ ಸ್ವನಃ ಯಸ್ಯ ಸಹ ದುಂದುಭಿ ಸ್ವನಃ. ಗಜಾನಾಂ ರಾಜಃ ಗಜಾನಾಂ ರಾಜಾ ಗಜರಾಜಃ ಗಜರಾಜಸ್ಯ ಗತಿಃ ಗಜರಾಜ ಗತಿಃ. ನ ಗಣ್ಯಂ ಅಗಣ್ಯಂ ಅಥವಾ ಗುಣಾಃ, ಆದ್ರಿಂದಾಗಿ ನ ಗಣ್ಯಾಃ ಅಗಣ್ಯಾಃ, ಅಗಣ್ಯಾಃ ಗುಣಾಃ ಅಗಣ್ಯ ಗುಣಾಃ, ಅಗಣ್ಯ ಗುಣಾನಾಂ ವಾರಿಧಿಃ ಅಗಣ್ಯ ಗುಣ ವಾರಿಧಿಃ. ನೆಕ್ಸ್ಟ್ ಯಾರಿದ್ದಾರೆ? ಸಹನ ಅವರು ಹೇಳಿ. ಅನುರೂಪೋನುಜಸ್ತಸ್ಯ
ಅನುರೂಪೋನುಜಸತ್ತಸ್ಯ ಅನುರೂಪೋನುಜಸತ್ತಸ್ಯ.
ಲಕ್ಷ್ಮಣ ಶುಭ ಲಕ್ಷಣ
ಲಕ್ಷ್ಮಣ ಶುಭಲಕ್ಷಣ ಲಕ್ಷ್ಮಣ ಶುಭಲಕ್ಷಣ.
ತ್ವಾಂ ವನೇಷು ವಿಚಿನ್ವಾನೋ
ತ್ವಾಂ ವನೇಷು ವಿಚಿನ್ವಾನೋ ತ್ವಾಂ ವನೇಷು ವಿಚಿನ್ವಾನೋ.
ದೇವರೋ ದೇವಿ ದೂಯತೆ.
ದೇವರೋ ದೇವಿ ದೂಯತೆ ದೇವರೋ ದೇವಿ ದೂಯತೆ.
ತಸ್ಯ ಅನುಜಃ ಲಕ್ಷ್ಮಣಃ ಶುಭಲಕ್ಷಣಃ ಅನುರೂಪಃ. ಎಷ್ಟೇ ಗುಣವಂತಿಕೆಯ ಪ್ರತಿರೂಪವಾಗಿ ಲಕ್ಷ್ಮಣ ಇದ್ದಾನೆ. ಅನುರೂಪ ಅಂದ್ರೆ ಅವನನ್ನು ಅನುಸರಿಸಿದ ರೂಪ. ಅಂದ್ರೆ ಅದು ಅನುರೂಪ ಅಂತಂದ್ರೆ ಸೂರ್ಯನ ಬೆಳಕಿಗೆ ಹೋಲಿಸಿಕೊಂಡು ಬಂದ ಚಂದ್ರನ ಬೆಳಕು ಇದ್ದ ಹಾಗೆ. ಸೂರ್ಯನ ಬೆಳಕಾದ್ರೆ ಚಂದ್ರನ ಬೆಳಕು ಹಾಗೆ ಅದು ರೌಂಡ್ ಇರುತ್ತೆ, ಲಕ್ಷಣ ಆಗುತ್ತೆ, ಚಂದ ಇದೆ, ಎಲ್ಲ ಸರಿ. ಹಾಗೆ ಇವನು ಕೂಡ ಅನುರೂಪ. ತಸ್ಯ ಅನುಜಃ, ಆ ರಾಮಚಂದ್ರನ ತಮ್ಮ ಅನುಜ ಲಕ್ಷ್ಮಣ ಶುಭ ಲಕ್ಷಣ. ಲಕ್ಷ್ಮಣನಾದವನು ಶುಭ ಲಕ್ಷಣದಿಂದ, ಶುಭ ಲಕ್ಷಣ ಅಂತಂದ್ರೆ ಕಾಡಿನ ರೀತಿ ರಿವಾಜಿಗೆ ತಪ್ಪಿ ಎಲ್ಲೂ ನಾನು ಯಾಕೆ ಕಾಡಲ್ಲಿರ್ಬೇಕು, ನಾನು ಕಷ್ಟಪಡೋದಕ್ಕೆ ನಂಗೆ ಇಷ್ಟ ಇಲ್ಲ, ನಾನು ಬೇಕಾದಾಗೆ ಇದ್ದು ಬಿಡ್ತೇನೆ ಅಂತ ಎಲ್ಲೂ ಕೂಡ ಅವನು ಅಲ್ಲಿಯ ವ್ಯವಸ್ಥೆಯನ್ನ ಬೇಸರದಿಂದ ಅದನ್ನು ವಿರೋಧಿಸಿ ನಡೀಲಿಲ್ಲ. ರಾಮನಿಗೆ ಅನುರೂಪನಾಗಿ ಗುಣದಿಂದಲೂ ವರ್ತನೆಯಿಂದಲೂ ಆಚರಣೆಯಿಂದಲೂ ಅನುರೂಪ.
ತ್ವಾಂ ವನೇಶು ವಿಚಿನ್ವಾನಃ ದೇವರೋ ದೇವಿ ದೂಯತೆ. ದೇವಿ ಸೀತೆಯೇ, ತ್ವಾಂ ನಿನ್ನನ್ನು, ವನೇಶು ವನಗಳಲ್ಲಿ, ವಿಚಿನ್ವಾನಃ ಹುಡುಕುತ್ತಾ, ದೇವರಹ ದೇವರ ಅಂದ್ರೆ ಗಂಡನ ತಮ್ಮ ಅಂತ, ದೇವರಹ ದೂಯತೆ, ದೂಯತೆ ಅಂದ್ರೆ ತುಂಬಾ ಪರಿತಾಪ ಪಡ್ತಾ ಇದ್ದಾನೆ, ಅವನಿಗೆ ತುಂಬಾ ಬೇಸರ ಆಗಿದೆ. ನಿನ್ನ ಕಳ್ಕೊಂಡ ವ್ಯಥೆಯನ್ನ ರಾಮ ಅನುಭವಿಸಿದ ಹಾಗೆ ಇವನು ಅನುಭವಿಸ್ತಾ ಇದ್ದಾನೆ, ಲಕ್ಷ್ಮಣನ ಅನುಭವಿಸ್ತಾ ಇದ್ದಾನೆ. ಅನುರೂಪ ಅನುಜಃ, ಎರಡು ದ್ವಿತೀಯ ಪ್ರಥಮ ವಿಭಕ್ತಿ ಏಕವಚನ. ತಸ್ಯ ಷಷ್ಠಿ ಏಕ. ಲಕ್ಷ್ಮಣಃ ಶುಭ ಲಕ್ಷಣ, ಎರಡು ಪುಲ್ಲಿಂಗ ಪ್ರಥಮ ಏಕ, ತ್ವಾಂ ದ್ವಿತೀಯ ಏಕ, ವನೇಶು ಸಪ್ತಮಿ ಬಹು, ವಿಚಿನ್ವಾನಃ ಶಾನಚ್ ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ದೇವರಃ ಪುಲ್ಲಿಂಗ ಪ್ರಥಮ ಏಕ, ದೇವಿ ಸಂಬೋಧನಾ ಪ್ರಥಮ, ದೂಯತೆ ದೂನ್ಯು ಅಂತ ಬರುತ್ತೆ ಅನ್ಸುತ್ತೆ. ದೂಯತೆ ಅದು ಧೂನ್ಯಲ್ಲ, ದೂನ್ಯು, ದೂನ್ಯು ದುಃಖೆ ಅಂತನೋ ಏನೋ ಬರುತ್ತೆ. ಪರಿತಾಪೆ ಅಂತಿರ್ಬೇಕು ನೋಡಿ, ಪರಿತಾಪೆ. ಯಾರಿದ್ದಾರೆ? ದೀಪ ಅವ್ರು ಹೇಳಿ. ಋಷ್ಯಮೂಕೆ ಭವತ್ತಾಭ್ಯಾಂ
ಋಷ್ಯಮೂಕೆ ಭವತ್ತಾಭ್ಯಾಂ ಋಷ್ಯಮೂಕೆ ಭವತ್ತಾಭ್ಯಾಂ
ಸಂಗಮೋ ಮಂಗಲಾಯನಃ
ಸಂಗಮೋ ಮಂಗಲಾಯನ ಸಂಗಮೋ ಮಂಗಲಾಯನ
ಮಯಾ ಸಖ್ಯಂ ಕೃತಂ ತತ್ರ
ಮಯಾ ಸಖ್ಯಂ ಕೃತತ್ತತ್ರ ಮಯಾ ಸಖ್ಯಂ ಕೃತತ್ತತ್ರ
ವಾನರೇಂದ್ರ ನರೇಂದ್ರಯೋಃ.
ವಾನರೇಂದ್ರ ನರೇಂದ್ರನಯೋ ವಾನರೇಂದ್ರ ನರೇಂದ್ರನಯೋ.
ಋಷ್ಯಮೂಕೆ ತಾಭ್ಯಾಂ ಸಂಗಮಃ ಅಭವತ್. ನಹ ಮಂಗಲಾಯ ತಾಭ್ಯಾಂ ಸಂಗಮಃ ಅಭವತ್. ನಮ್ಮ ಮಂಗಳಕ್ಕಾಗಿ, ಅವನಿಗೇನು ಇದರಿಂದ ಆಗ್ಬೇಕಾದ್ದಿಲ್ಲ. ಎಷ್ಟು ಸ್ಪಷ್ಟವಾದ ತಿಳುವಳಿಕೆ. ನಹ ಮಂಗಲಾಯ, ನಮಗೆ ಮಂಗಳವಾಗಲಿ ಎನ್ನುವ ಕಾರಣಕ್ಕಾಗಿ ಋಷ್ಯಮುಖದಲ್ಲಿ ರಾಮಲಕ್ಷ್ಮಣರ ಜೊತೆಗೆ ನಮಗೆ ಭೇಟಿಯಾಯಿತು. ಮಯಾ ಸಖ್ಯಂ ಕೃತಂ ತತ್ರ, ನಾನು ಸುಗ್ರೀವ ಮತ್ತು ರಾಮರ ನಡುವೆ ಸ್ನೇಹದ ಬೆಸುಗೆಯನ್ನು ಹೊಸೆದೆ. ನನ್ನ ಉದ್ದೇಶ ಇದ್ದದ್ದು ಅವರಿಬ್ರು ಒಟ್ಟಾಗ್ಬೇಕು, ಒಬ್ಬ ನರೇಂದ್ರ, ಒಬ್ಬ ವಾನರೇಂದ್ರ, ವಾನರೇಂದ್ರ ಇನ್ನೊಬ್ಬ ನರೇಂದ್ರ. ನರೇಂದ್ರ ವಾನರೇಂದ್ರರ ನಡುವೆ ಒಂದು ಸಂಬಂಧ ಬೆಳಿಬೇಕು ಲೋಕದಲ್ಲಿ ಒಂಥರ ಎಲ್ಲರಿಗಿಂತ ವಿಚಿತ್ರವಾದ ಸಂಬಂಧ. ಎಲ್ಲರೂ ಮನುಷ್ಯ ಮನುಷ್ಯರಲ್ಲಿ ಸಂಬಂಧ ನೋಡ್ತಾರೆ, ಪ್ರಾಣಿ ಪ್ರಾಣಿಗಳಲ್ಲಿ ಸಂಬಂಧ ನೋಡ್ತಾರೆ. ಸಂಬಂಧಗಳಿಗೆ ಯಾವತ್ತು ವಿಶ್ವಾಸ ಮುಖ್ಯ ಹೊರತು ಅವರು ಯಾವ ನೆಲೆಯವರು ಅನ್ನೋದು ಮುಖ್ಯ ಅಲ್ಲ. ವಿಶ್ವಾಸ ಇದ್ದಾಗ ಏಕಕಾರ್ಯಕ್ಕೆ ಒಂದೇ ಮನಸ್ಸು ಕೊಟ್ಟು ಇಬ್ರು ಸೇರ್ತಾರೆ ಅಂತಂದಾಗ ಎಲ್ಲಿಯೂ ಸಖ್ಯ ಬೆಳೆಯಬಹುದು ಅನ್ನೋದನ್ನ ಸೂಚಿಸುವ ಹಾಗೆ ನಮ್ಮ ನಡುವೆ ದೇವರು ಒಪ್ಕೊಂಡ ಅಲ್ವಾ, ನಮ್ಮ ಕಪಿಗಳ ಸಹವಾಸ ನಾನ್ ಯಾಕೆ ಮಾಡ್ಲಿ ಅಂತ ದೇವರು ಯೋಚಿಸಿದ್ದಿದ್ರೆ ನಮ್ಗೆ ಆ ಭಾಗ್ಯವೇ ಇರ್ತಿಲ್ಲ. ಅದಕ್ಕೆ ನಹ ಮಂಗಳಾಯ ಅಂತ. ಅವನಿಗೆ ಆಗ್ಬೇಕಾದ್ದೇನು ಇಲ್ಲ, ನಮ್ಗೆ ಮಂಗಳ. ಲೋಕದಲ್ಲಿ ಎಲ್ರು ಅನ್ಕೋತಾರೆ ಇದೆಂತ ಸ್ನೇಹ, ಕಪಿಗಳ ಜೊತೆಗೆ ಯಾರಾದ್ರೂ ಸ್ನೇಹ ಮಾಡುದು ಅಂತ. ಕಪಿಗಳ ಬುದ್ಧಿಯೇ ಅತ್ಯಂತ ಏನಂತಾರೆ ಶೇಕ್, ಅವು ಚಂಚಲ. ಅಂತವುಗಳ ಜೊತೆ ಸಖ್ಯ ಮಾಡಿ ನಾವೇ ಪೆಟ್ಟು ತಿನ್ನೋ ವ್ಯಾಪಾರ ಅಂತ ಲೋಕದಲ್ಲಿ ಎಲ್ಲರೂ ಕೂಡ ಅದನ್ನು ವಿರೋಧಿಸ್ತಾರೆ. ಅಂತದ್ರಲ್ಲಿ ರಾಮಚಂದ್ರ ಭರವಸೆ ಇಟ್ಟು ನಾವು ಮಾಡುವ ಕೆಲಸಗಳ ಮೇಲೆ ವಿಶ್ವಾಸ ತೊಟ್ಟು ನಮ್ಗೆ ಹಿತ ಆಗ್ಲಿ ಅನ್ನೋ ದೃಷ್ಟಿಯಿಂದ ಸೇರ್ಕೊಂಡಿದ್ದಾನೆ. ಅದರಿಂದಾಗಿ ನಮ್ಮಿಬ್ಬರ ನಡುವೆ, ಅಂದ್ರೆ ನಮ್ಮ ಯಜಮಾನರ ನಡುವೆ ಒಂದು ಒಳ್ಳೆಯ ಬಂಧ ಏರ್ಪಟ್ಟಿದ್ದು, ನಾನು ಅದರಲ್ಲಿ ಒಂದು ಜವಾಬ್ದಾರಿಯನ್ನು ವಹಿಸಿದ್ದೆ. ಋಷ್ಯಮೂಕೆ, ಎಲ್ಲರೂ ಋಷ್ಯಮೂಕ ಅನ್ನೋ ಶಬ್ದವನ್ನು ತಪ್ಪು ಬರೀತಾರೆ, ಶಾಕ್ಕೆ ಮೂರ್ಧನ್ಯ ಶಕಾರ ಬರೀತಾರೆ. ವಸ್ತುತಃ ಋಷ್ಯ ಅಂದ್ರೆ ಜಿಂಕೆ, ಋಷ್ಯಶೃಂಗ, ಋಷ್ಯಮೂಕ, ಅದೆಲ್ಲ ಋಷ್ಯ ಶಬ್ದ ಜಿಂಕೆ ಅರ್ಥದಲ್ಲಿ ಇರುವಂತದ್ದು. ಯಾಕೆ ಅದು ಮೂಕ ಅಂತ ಹೆಸರು ಬಂತು ಗೊತ್ತಿಲ್ಲ, ಒಟ್ಟಂತೂ ಋಷ್ಯ ಶಬ್ದ ಜಿಂಕೆ ಅನ್ನೋ ಅರ್ಥದಲ್ಲಿ ಶಕಾರ ಅನ್ನೋದು ತಾಲವ್ಯ ಶಕಾರ ಇರಬೇಕು ಹೊರತು ಮೂರ್ಧನ್ಯ ಅಲ್ಲ. ಸಪ್ತಮಿ ಏಕ ಅಭವತ್ ಲಂಗ ಪ್ರಥಮ ಏಕ ತಾಭ್ಯಾಂ, ಅವರಿಬ್ಬರಿಗೆ ಪರಸ್ಪರ ಅವರಿಬ್ಬರ ಸಂಬಂಧ ಅಂತ. ಚತುರ್ಥಿ ದ್ವಿವಚನ ಸಂಗಮ ಪ್ರಥಮ ವಿಭಕ್ತಿ ಏಕವಚನ ಮಂಗಲಾಯ, ತಾಭ್ಯಾಂ ಮಂಗಲಾಯ, ತಾಭ್ಯಾಂ ಸಂಗಮಃ ಮಂಗಲಾಯ, ನಮಗೆ ಮಂಗಳಾಯ. ನಃ ಷಷ್ಠಿ ಏಕ, ಮಯಾ ತೃತೀಯ ಏಕ, ಸಖ್ಯಂ ದ್ವಿತೀಯ ಏಕ, ಕೃತಂ ದ್ವಿತೀಯ ಏಕ, ತತ್ರ ಅವ್ಯಯ. ನರೇಂದ್ರ ವಾನರೇಂದ್ರ ವಾನರೇಂದ್ರಶ್ಚ ನರೇಂದ್ರಶ್ಚ ಅಥವಾ ವಾನರೇಂದ್ರಶ್ಚ ನರೇಂದ್ರಶ್ಚ ವಾನರ ನರೇಂದ್ರಯೋಃ ನರೇಂದ್ರೌ ತಯೋಃ ನರೇಂದ್ರಯೋಃ. ಸಾಕು. ನಾಳೆ ಮತ್ತೆ ಮುಂದಿನ ಶ್ಲೋಕದ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಶ್ರೀಕೃಷ್ಣಾರ್ಪಣಮಸ್ತು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಸ್ತು ಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ. ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಶ್ರೀಕೃಷ್ಣಾರ್ಪಿತಮಸ್ತು.
ನಮಸ್ಕಾರ, ಧನ್ಯವಾದ.